ಸ್ಟಾರ್ಟ್. ಲೆಟರ್ದಾಗ ಏನದ ರೀ?
ಏನಪ್ಪ ಅಂತಂದ್ರೆ, ಇವತ್ತು ಉಗಾರ್ ಸಕ್ಕರೆ ಕಾರ್ಖಾನೆ ಈ ಪ್ರಾರಂಭದ ಹಿನ್ನೆಲೆಯಲ್ಲಿ ಗುರ್ಲಾಪುರ ಹೋರಾಟದ ಒಂದು 10 ದಿನಗಳ ಕಾಲ ಬೃಹತ್ ಹೋರಾಟ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಕಣ್ಣು ತೆರೆಸಿದಾಗ ಕಾರ್ಖಾನೆಯವರು 3200 ಜಿಲ್ಲಾ ಉಸ್ತುವಾರಿ ಮತ್ತು ನಮ್ಮ ಜಿಲ್ಲಾ ವರಿಷ್ಠ ಪೊಲೀಸ್ ಅಧಿಕಾರಿಗಳು ನೇತೃತ್ವದಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ, ಒಂದು 3200 ರೂಪಾಯಿ ಕಾರ್ಖಾನೆಯವರು ಕೊಡ್ತಾರೋ, ಅದರ ಪ್ರಕಾರ ನೀವು ಮುಗಿಸ್ಕೊರಿ ಅಂತ ನಮ್ಮ ಕಡೆ ಬಂದಾಗ ನಮ್ಮ ರೈತ ಹೋರಾಟಗಾರರು ಶಶಿಕಾಂತ್ ಗುರುಜಿ ಮತ್ತು ನಮ್ಮ ಚುನಾಪ ಪೂಜಾರಿ ಅವರ ನೇತೃತ್ವದಲ್ಲಿ ನಡೆದಂಥ ಸಭೆಯಲ್ಲಿ ವಿಫಲವಾದಾಗ ನಾವು 3500 ಕೊಡಬೇಕು ಒಂದು 400 ಬಂದು ನಿಂತಾಗ ದೊಡ್ಡ ಪ್ರಮಾಣದಲ್ಲಿ ಆಂದೋಲನ, ಲಕ್ಷಾಂತರ ಜನ ಆಂದೋಲನ ಇದ್ದಾಗ ಆ ಟೈಮ್ದಾಗ ಏನಪ್ಪ ಅಂತಂದ್ರೆ ನಮ್ಮ ಗುರೂಜಿ ಅವರ NH4 road ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಮತ್ತು ಹೋರಾಟ ಕರೆದಾಗ ಮಧ್ಯಸ್ಥಿಕೆ ವಹಿಸಿದಂಥ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಜವಳಿ ಖಾತೆ ಸಚಿವ, ಸಕ್ಕರೆ ಸಚಿವರಾದ ಶಿವಾನಂದ ಪಾಟೀಲ್ ಅವರು ಏನು ಮಾಡಿರಪ್ಪ ಅಂತಂದ್ರೆ, ಒಂದು ಬೇಡ ಸಂಧಾನಕ್ಕೆ ತರೋಣ ಅಂತೇಳಿ 3300 ನಾವು ಕೊಡಿಸ್ತೀವಿ, ಸರ್ಕಾರದಿಂದ 50 ರೂಪಾಯಿ, ಕಾರ್ಖಾನೆಯಿಂದ 50 ರೂಪಾಯಿ ಅಂದಾಗ 3300 ರೂಪಾಯಿಗೆ ಸ್ವಲ್ಪ ಮಟ್ಟಿಗೆ, ಒಂದು ಸ್ವಲ್ಪ ಮಟ್ಟಿಗೆ ಖುಷಿಯಾಗಿದ್ದು ನಾವು. ಆದ್ರೆ ಆಯ್ತಪ್ಪ, ಏನಾದ್ರು ಒಂದು ಸರ್ಕಾರ ಮಧ್ಯಸ್ಥಿಕೆ ವಹಿಸದೆ ಬಿಡ್ನು ಅಂತೇಳಿ. ಈಗ ಏನಾಗಿತ್ತಪ್ಪ ಅಂತಂದ್ರೆ, ಈ ಉಡಾಪಿ ಕಾರ್ಖಾನೆಯವರು, ಈ ಉಗಾರ್ ಸಕ್ಕರೆ ಕಾರ್ಖಾನೆಯವರು ಒಂದು 3250 ರೂಪಾಯಿ ನಾವು FRP ಪ್ರಕಾರ ಕೊಡ್ತೀವಿ, 50 ರೂಪಾಯಿ ಕಾರ್ಖಾನೆದು, 50 ರೂಪಾಯಿ ನಮ್ದು ಫ್ಯಾಕ್ಟ್ರಿದು ಐತಿ ಸರ್ಕಾರ ಹೇಳ್ದಂಗೆ ಅಂತ ಹೇಳಿ ಅಂತಂದ್ರೆ, ಅದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಇಲ್ಲಿ ಸೇರಿಕೊಂಡು ಅವರಿಗೆ ಒಂದು ಸರಿಯಾಗಿ ಪಾಠ ಹೇಳಿ ಮನವರಿಕೆ ಮಾಡಿ ಕೊಟ್ಟಾಗ ಅವರು ಒಂದು ಬರೆದು ಕೊಟ್ಟರು, 3300 ರೂಪಾಯಿ ಟನ್, 1 ಟನ್ ಕಬ್ಬಿನ ದರ ಘೋಷಣೆ ಮಾಡಿ ಚಾಲೂ ಮಾಡ್ತೀನಿ, ನಾಳೆ 12 ಗಂಟೆ ತನಕ ನಂಗೆ ಟೈಮಿಗೆ ಕೊಡ್ರಿ, ಇಲ್ಲ ಅಂದ್ರೆ 12 ಗಂಟೆಗೆ ನಾನು 3300 ರೂಪಾಯಿ ಕೊಡ್ಲಿಕ್ಕೆ ನಾನು ಕಾರ್ಖಾನೆ ಬಂದು ಇಟ್ಕೋತ ನೋಡಿ ಸ್ವಯಂ ಪ್ರೇರಿತವಾಗಿ ಬರೆದು ಕೊಟ್ಟಿದ್ದರು. ಆ ಕಾರಣಕ್ಕೆ ನಾಳೆ ಮುಂಜಾನೆ 12 ಗಂಟೆ ತನಕ ನೋಡ್ತೀವಿ. 12 ಅಂದ್ರೆ ಮತ್ತೊಂದು ತಾಸು ಟೈಮ್ ತೊಗೊಂಡಾರ, 1 ಗಂಟೆ ತನಕ ಟೈಮ್ ತೊಗೊಂಡಾರ. ಅಕಸ್ಮಾತ್ 1 ಗಂಟೆಗೆ ನುಟ್ಟಿಗೆ ಅವ್ರು ಕ್ಲಿಯರಿಟಿ ಕೊಡ್ಲಿಕ್ಕೆ ಅಂದ್ರೆ ಗುರ್ಲಾಪುರ ವೇದಿಕೆ ಉಗಾರ್ ಕಾರ್ಖಾನೆ ಮುಂದೆ ಪ್ರಾರಂಭ ಆಕತಿ. ಲಕ್ಷಾಂತರ ಸಂಖ್ಯೆಯಲ್ಲಿ 3300 ರೂಪಾಯಿ ಕೊಡಲೇಬೇಕು ಅನ್ನೋ ಒತ್ತಾಯ ಐತಿ, ಒತ್ತಾಯ ಐತಿ. ಸರ್ಕಾರ, ಜಿಲ್ಲಾಧಿಕಾರಿಗಳು, SP ಅವರು, ಸಕ್ಕರೆ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ನೇತೃತ್ವದಲ್ಲಿ ನಡೆದಂಥ ಸಭೆ ಇದು. 3300 ರೂಪಾಯಿ ಒಪ್ಕೊಂಡಿದ್ದೈತಿ. ಅಕಸ್ಮಾತ್ ಇವ್ರು ಮಂಡದೈರಿ ಮಂಡತನದಿಂದ ಏನಾರು ಮಾಡಕ್ಕೆ ಹೋದ್ರೆ ಇವ್ರನ್ನ ರಿಪೇರಿ ಮಾಡುವಂಥ ಕೆಲಸ ಕರ್ನಾಟಕ ರಾಜ್ಯ ರೈತ ಸಂಘ ಐತಿ. ಆ ಕಾರಣಕ್ಕೆ ಅದನ್ನ ಮಾಡಕ್ಕೆ ನಾವು ತಯಾರಿದ್ದೀವಿ. ನಾಳೆ 1 ಗಂಟೆಗೆ ನೋಡಿ ಕ್ಲಿಯರಿಟಿ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ.